ನೋಡಿ ನೋಡಿ
ನೋಡಿ ಎಷ್ಟು ಚಂದ ಪೀಸ್ ಬಂದಿದೆ, ಸೂಪರ್.
ನೋಡಿ,
Hi friends, welcome to Bhava Loka. ನಾನಿವತ್ತು ನಿಮಗೆ ಮೈಸೂರು ಪಾಕನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. Welcome to Bhava Loka.
ಅಲ್ಲಿ 4 ಲೋಟ ಸಕ್ಕರೆ, 2 ಲೋಟ ಕಡಲೆ ಹುಡಿಗೆ 4 ಲೋಟ ಸಕ್ಕರೆ,
ಓಕೆ.
2 ಲೋಟ ತುಪ್ಪ.
ಈಗ ತುಪ್ಪ ಗ್ಲಾಸಿಗೆ ಹಾಕ್ತಾ ಇದ್ದೀರಾ? ಇದೀಗ ಗಟ್ಟಿ ತುಪ್ಪವನ್ನು ನೀರು ಮಾಡಬೇಕಾ?
ಹಾಂ, ನೀರು ಮಾಡಬೇಕು.
ಈಗ ತುಪ್ಪವನ್ನು ನೀರು ಮಾಡೋದು.
ತುಪ್ಪ ಸರಿ ಬಿಸಿ ಬಿಸಿ ಇದ್ದರೆ ಒಳ್ಳೆಯದಾಗ್ತದೆ.
ಓಕೆ.
ಸಕ್ಕರೆ ಪಾಕ ಮಾಡಲಿಕ್ಕೆ ಅರ್ಧ ಲೋಟ ನೀರು, ಅದೇ ಮುಕ್ಕಾಲು ಲೋಟ, ಅದು ಸರಿ ಕರಗಬೇಕು ಸಕ್ಕರೆ.
ಇಷ್ಟಕ್ಕೆ ಅರ್ಧ ಲೋಟ ಸಾಕು. ಓಕೆ. ಮತ್ತೆ ಬೇಕಿದ್ರೆ ಹಾಕ್ಲಿಕ್ಕೆ ಉಂಟು.
ಬೇಕಾದರೆ ಸ್ವಲ್ಪ ಹಾಕಬೇಕು,
ತುಪ್ಪ ಆಫ್ ಮಾಡಬೇಕಾ?
ಬೇಡ. ಅದು ಮಾಡಿ ಈ ಬಿಸಿ ತುಪ್ಪ ಇದಕ್ಕೆ ಹಾಕಬೇಕು ಹೀಗೆ.
ಕಡಲೆ ಹುಡಿಗೆ.
ಹಾಂ, ಕಡಲೆ ಹುಡಿಗೆ ಬಿಸಿ ತುಪ್ಪ
ಓಕೆ
ನೋಡಿ. ನಾವು ಅಳತೆ ತಗೊಂಡದನ್ನು ಫುಲ್ ಒಮ್ಮೆ ಹಾಕಬೇಕು. ಹುರಿದು ಮಾಡ್ತಾರೆ ಕಡಲೆ ಹುಡಿ ಹುರಿದು, ಇದು ಸುಲಭ ಆಗ್ತದೆ ಸ್ವಲ್ಪ
ಓಕೆ
ಮಾಡಲಿಕ್ಕೆ, ಸ್ವಲ್ಪ ಸುಲಭ. ವಾಪಸ್ಸಿಗೆ ನೀರು ಮಾಡಲಿಕ್ಕೆ ಇಡಬೇಕು ಇದನ್ನು ಇನ್ನೊಂದು ಲೋಟ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದಷ್ಟು ಮೃದು ಜಾಸ್ತಿ.
ಓಕೆ
ಎರಡು ಒಟ್ಟೊಟ್ಟಿಗೆ ಮಾಡುವಾಗ ಗ್ಯಾಸ್ ಸ್ವಲ್ಪ ಸಿಮ್ಮಿಗಿಟ್ಟು ಸಕ್ಕರೆ ಪಾಕ ಹೀಗೆ ಮಾಡಬೇಕು.
ಓಕೆ. ಇದೆಲ್ಲ ಒಟ್ಟಿಗೆ ಆಗಬೇಕು.
ಹಾಂ, ಒಟ್ಟೊಟ್ಟಿಗೆ ಮಾಡಿದರೆ ಒಳ್ಳೆಯದು, ಇಲ್ಲದಿದ್ದರೆ ಕಾಯಬೇಕಲ್ಲ. ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು.
ಹಾಂ, ಈಸಿ ಆಗ್ತದೆ.
ಹಾಂ, ಈಸಿ ಆಗ್ತದೆ. ಇಲ್ಲದಿದ್ದರೆ ಒಬ್ಬರೇ ಮಾಡುವಾಗ ಎಲ್ಲ ಒಟ್ಟಿಗೆ ಮಾಡಬೇಕಲ್ಲ.
ಹ್ಞೂ
ನೋಡಿ, ಇದರಲ್ಲಿ 2 ಲೋಟ ಒಮ್ಮೆಗೆ ಇಟ್ಟರೆ, ಇದೀಗ ಲೋಟದಲ್ಲೇ ಹಾಕಿದ್ದು ನಾನು,
ಹ್ಞೂ
ಹೀಗೆ ಎರಿತಾ ಬೇಕು ಹೀಗೆ.
ಮಿಕ್ಸ್ ಮಾಡ್ತಾ ಹೋಗಬೇಕು ಅದಾಗೆ.
ಹಾಂ, ಇದು ಸ್ವಲ್ಪ ಜಾಗ್ರತೆ ಬೇಕು, ಬೇಗ ಇದು ಅಡಿ ಕೆಂಪಾಗ್ತದೆ ಹೀಗೆ.
ಹ್ಞೂ ಹ್ಞೂ. ಮತ್ತೆ ಅದು ನೀವು ಇದು ಮಾಡಿದಿರಲ್ಲ ಅದನ್ನು ಜರಡಿಯಲ್ಲಿ ಹಾಕಿ.
ಹಾಂ, ಜರಡಿಯಲ್ಲಿ ಫಸ್ಟಿಗೆ ಜರಡಿಯಲ್ಲಿ ಹಾಕಬೇಕು. ಎಷ್ಟೇ ಫ್ರೆಶ್ ಕಡಲೆ ಹುಡಿ ಆದರೂ ಜರಡಿಗೆ ಮಾಡಬೇಕು. ಇಬ್ಬರಿದ್ದರೆ ಸುಲಭ ಏನಂದರೆ, ಒಬ್ಬರು ಇದನ್ನು ಹೀಗೆ ಮಾಡ್ತಾ ಮಾಡಿದರೆ ಇದನ್ನು ಹಾಕಲಿಕ್ಕೆ ಸುಲಭ.
ಹ್ಞೂ ಹ್ಞೂ.
ಹೀಗೆ ಈ ಥರ ಕುದಿಬೇಕು, ಸರಿ ಕುದಿಬೇಕು.
ತುಪ್ಪದಲ್ಲೇ ಕುದಿಯುವುದು ಅದು.
ತುಪ್ಪದಲ್ಲಿ ಕುದಿಯೋದು, ಅದೇ ಹುರಿದಾಗ ಆಗ್ತದೆ ಅಷ್ಟೇ. ಹುರಿದ್ರೆ ಸ್ವಲ್ಪ ಕಾಳು ಕಟ್ತದಲ್ಲ, ಅದನ್ನು ವಾಪಸ್ ಬಿಡಿಸಬೇಕು. ಇದಾದರೆ ಹಾಗಲ್ಲ, ಇದನ್ನು ಮಾಡಿ ಒಬ್ಬರೇ ಹೀಗೆ ಹಾಕ್ಲಿಕ್ಕೆ ಆಗ್ತದೆ.
ತುಪ್ಪ ಬೇಕಿದ್ರೆ ಇನ್ನೂ ಹಾಕಿದ್ರೆ ಸಾಫ್ಟ್ ಆಗ್ತದೆ.
ಹಾಂ, ಇನ್ನು ಅಲ್ಲ, ಇನ್ನು ಇದಕ್ಕೆ ಹಾಕ್ಲಿಕ್ಕುಂಟು.
ಓಕೆ,
ಹಾಂ, ಮಾಡುವಾಗ ತುಪ್ಪ ಹಾಕ್ಲಿಕ್ಕುಂಟು. ಹೀಗೆ ಕುದಿಬೇಕು.
ನೊರೆ ನೊರೆ ಬಂದು.
ಹಾಂ, ನೊರೆ ನೊರೆ ಒಂದು ಸರಿ ಕುದಿಬೇಕು ನೋಡಿ, ಈ ಟೈಪ್.
ಹಾಂ, ಅಡಿಯಲ್ಲಿ ಅದೊಂಥರ ಚೇಂಜ್ ಆಗ್ತದೆ ಅಲ್ಲ.
ಹಾಂ, ಚೇಂಜ್ ಆಗ್ತದೆ. ಈ ಸರಿ ಹೀಗೆ ಕುದಿದ ಮೇಲೆ ಗ್ಯಾಸ್ ಆಫ್ ಮಾಡಿ.
ಇದೆಷ್ಟು ಟೋಟಲ್ ಒಂದು 15 ನಿಮಿಷ ಬೇಕಾ ಟೋಟಲ್ ಮೈಸೂರು ಪಾಕಿಗೆ?
ಯಾವುದಿದು? ಹಾಂ, 15 ನಿಮಿಷ ಬೇಕು.
ಬೇಗ ಆಗ್ತದೆ ಹಾಗಾದ್ರೆ.
ಹಾಂ, ಎಲ್ಲ ರೆಡಿ ಮಾಡಿ ಇಟ್ಟರೆ 15 ನಿಮಿಷ.
ಇದು ಸಕ್ಕರೆ ಎಲ್ಲ ಕರಗಬೇಕಾ?
ಸಕ್ಕರೆ ಕರಗಿ ನೂಲು ಪಾಕ ಬರಬೇಕು, ಇಷ್ಟು 1 ಇಂಚು ನೂಲು ಪಾಕ ಬರಬೇಕು.
ಓಕೆ,
ನೋಡಿ, ಸಣ್ಣ ನೊರೆ ಬರ್ತದಲ್ಲ ನೂಲು ಪಾಕ, ನೋಡಿ ಕಾಣ್ತದಾ?
ಒಂದು ನಿಮಿಷ. ಹಾಂ,
ಇಷ್ಟು ನೂಲು ಪಾಕ ಇಷ್ಟು ಬರಬೇಕು.
ಓಕೆ.
ಹಾಂ,
ಹೀಗೆ ಹಾಕ್ತಾ ಇರಬೇಕಾದ್ರೆ ಒಬ್ರು ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು.
ಈಗ ಹಾಕಿದರೆ ಸುಲಭ ಆಗ್ತದೆ. ಇದೆ ಪೂಜೆ ಹಾಕು, ಕ್ಲೀನ್ ಮಾಡಿ ಹಾಕಿದರೆ
ಇವಾಗ ನೊರೆ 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 ಬರ್ತಾ ಇದೆ. ಇನ್ನು ಇದನ್ನು ಹೀಗೆ ಮಿಕ್ಸ್ ಮಾಡಬೇಕಾ?
ಹೀಗೆ ಮಿಕ್ಸ್ ಮಾಡಿ. ಇದು ತುಪ್ಪದಲ್ವ, ಎಲ್ಲ ಕ್ಲೀನ್ ಮಾಡಿ ಹಾಕಿದರೆ ಈಗ ಅಳತೆ ಮಾಡಿಟ್ಟರೆ 2 ಲೋಟ ತುಪ್ಪ ಆಯಿತು.
ಆಗ ಫುಲ್ ಹಾಕೋದು ಬೇಡ ಸುರುವಿಗೆ.
ಹಾಂ, ಆಗ ಫುಲ್ ಬೇಡ, ಅದಕ್ಕೆ ಕುದಿಸ್ಲಿಕ್ಕೆ ತಕ್ಕ. ಈಗ ನೋಡಿ, ಇದು ಮಾತ್ರ ಇನ್ನೂ ಕೈ ಬಿಡಬಾರ್ದು,
ಓಕೆ, ಇನ್ನು ಕೈ ಆಡಿಸ್ತಾ ಇರಬೇಕು.
ಕೈ ಆಡಿಸ್ತಾ ಇರಬೇಕು. ಗ್ಯಾಸ್ ಫ್ಲೇಮ್ ಸ್ವಲ್ಪ ಸಣ್ಣಗಿಡಬೇಕು, ಹೀಗೆ ಸಣ್ಣ ಉರಿಯಲ್ಲೇ ಆಗಬೇಕು.
ಸಣ್ಣ ಉರಿಯಲ್ಲಿ ಆಗ್ಬೇಕಿದು. ಇದು 2 ಗ್ಲಾಸಲ್ಲಿ ಎಷ್ಟಾಗ್ತದೆ? ಅಲ್ಲ, ಹೌದು, 2 ಗ್ಲಾಸ್ ಕಡಲೆ ಹುಡಿಯಲ್ಲಿ.
ಒಂದು 2 ಗ್ಲಾಸ್ ಕಡಲೆ ಹುಡಿಯಲ್ಲಿ 50 ಪೀಸ್ ಆಗ್ಬೋದು, ಮೀಡಿಯಮ್ ಪೀಸ್, ದೊಡ್ಡದಲ್ಲ.
ಓಕೆ,
ಇದು ಬೇಕರಿಯಲ್ಲಿ ಸಿಗ್ತದಲ್ಲ ಆ ಟೈಪ್ ಅಲ್ಲ, ಸ್ಕ್ವೇರ್ ಪೀಸ್
ಹಾಂ, ಹ್ಞೂ.
ನೋಡಿ, ಈ ಟೈಪ್ ಆಗ್ತದೆ ನೋಡಿ.
ಇನ್ನು ಸ್ವಲ್ಪ ತುಪ್ಪ ಹಾಕುವ, ಸಾಕಲ್ಲ?
ಸ್ವಲ್ಪ ತುಪ್ಪ. ಅಡಿ ಭಾಗ ಕೆಂಪಾದಾಗ
ಹ್ಞೂ
ಆಗ್ತಾ ಇದೆ ಅಂತ ಅರ್ಥ.
ಹ್ಞೂ
ನೋಡಿ ಇವಾಗ ಬೇರೆ ಟೆಕ್ಸ್ಚರ್, ಆವಾಗಿದ್ದ ಹಿಟ್ಟು ಹಿಟ್ಟಿಗವ ಹೋಗಿರ್ತದೆ, ಡ್ರೈ ಆಗ್ತಾ ಇರತ್ತೆ, ಕಲರ್ ಚೇಂಜ್ ಆಗ್ತಾ ಇದೆ, ಸ್ಮೆಲ್ ಬರ್ತಾ ಇದೆ.
ಹ್ಞೂ
ಇವಾಗ
ಸಾಕು.
ನಿಮಗೆ ತುಪ್ಪದಲ್ಲಿ ಮಿಂದ ಹಾಗೆ ಸಾಫ್ಟ್ ಆಗ್ಬೇಕಿದ್ರೆ ತುಪ್ಪ ಜಾಸ್ತಿ ಹಾಕಬೇಕು.
ಹಾಂ,
ಸೊ ನಾವು ಆ ಥರ ಮಾಡೋದಲ್ಲ ಯೂಶ್ವಲಿ, ನಮ್ಮದು ಡ್ರೈ ಇರುತ್ತೆ ಸ್ವಲ್ಪ.
ಕೈ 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 ಕೈ. ಹೀಗೆ ಪಾತ್ರೆಯಿಂದ ಹಾಕಿದ ಮೇಲೆ ಇದನ್ನು ತಟ್ಟಲಿಕ್ಕಿಲ್ಲ, ಹೀಗೇ ಮಾಡಬೇಕು. ನೊರೆ ನೊರೆ ಬಂದು ಅಲ್ಲಿಗೆ ತಗ್ಗಿ ಬರ್ತದೆ, ಪ್ರೆಸ್ ಮಾಡಬಾರ್ದು, ಅಲ್ಲಿಗೆ ಗಟ್ಟಿ ಆಯ್ತು ನೋಡಿ.
ಪ್ರೆಸ್ ಮಾಡಬಾರ್ದು, ಅದು ಅಲ್ಲಿಯೇ ಗಟ್ಟಿ ಆಗ್ತದೆ. ಇವಾಗ ಗಟ್ಟಿಯಾಗಿ ಆಗಿದೆ, 5 ಮಿನಿಟ್ಸ್ ಕೂಡ ಆಗಿಲ್ಲ.
ಈಗ ಗಟ್ಟಿ ಆಯಿತು. ಇನ್ನೂ ಸ್ವಲ್ಪ ತೆಳ್ಳಗೆ ಹಾಕ್ಬೋದಿತ್ತು ದೊಡ್ಡ ಪಾತ್ರಕ್ಕೆ. ದೊಡ್ಡ ಹೀಗೆ ಚೌಕ ಟ್ರೇಗೆ ಹಾಕಿದರೆ ಪೀಸೆಲ್ಲ ಚಂದ ಬರ್ತದೆ.
ಚಂದ ಬರ್ತದೆ.
ಇದು ರೌಂಡ್ ಬಟ್ಟಲ್ಲ, ಹಾಗೆ ತಣ್ಣಗಾಗೋದಕ್ಕೆ ಮೊದಲೇ ಹೀಗೆ ಪೀಸ್ ಪೀಸ್ ಮಾಡಬೇಕು.
ಒಳ್ಳೆ ಶಾರ್ಪ್ ಇರುವ ಚಾಕು ಹಾಕಬೇಕು.
ಚಾಕಲ್ಲಿ ಒಂದು ಹಾಂ
ನೋಡಿ ಇವಾಗ ಚಂದ ಸ್ಕ್ವೇರ್ ಪೀಸ್ ಮಾಡ್ತಾ ಇದ್ದೇವೆ, ಚಂದ ಕಟ್ಟಿಂಗ್ ಬರ್ತಾ ಇದೆ.
ಇದು ಡೈಮಂಡು ಆಗ್ತದೆ, ಚಂದ ಕಾಣ್ತದೆ ಡೈಮಂಡ್ ಮಾಡಿದರೆ. ಸ್ವಲ್ಪ ಪೀಸ್ ದೊಡ್ಡ ಆಗ್ತದೆ ಅದು.
ಇದೀಗ ಥಿಕ್ನೆಸ್ ಇದೆ ಇದಕ್ಕೊಳ್ಳೆ. ರೌಂಡ್ ತಟ್ಟೆ ಆದರೆ
ಹಾಂ, ರೌಂಡ್ ತಟ್ಟೆ ಆದರೆ ಸೈಡ್ ಪೀಸ್ ನೋಡಿ ಚಿಕ್ಕ ಚಿಕ್ಕದು ಬರ್ತದೆ, ಮಿಡ್ಲಿಂದ ದೊಡ್ಡ ಬರ್ತದೆ ಅಷ್ಟೇ.
ಅದೇ ಸ್ಕ್ವೇರ್ ಆದರೆ ನೀಟಾಗಿ ಸಿಗ್ತದೆ.
ಒಂದು ಪೇಪರಿಗೆ ಇದು ತಣ್ಣಗಾದ ಮೇಲೆ ಪೇಪರಿಗೆ ಕವಚಿ ಹಾಕಬೇಕು, ಪೀಸೆಲ್ಲ ಕರೆಕ್ಟ್ ಬರ್ತದೆ.
ಓಕೆ ಓಕೆ, ಈಗ ಎಷ್ಟು ತಣಿಬೇಕಲ್ವಾ?
ಸರಿ ತಣಿಬೇಕು. ಇದು ತುಂಬ ಬಿಸಿ ಇದೆ
ನೋಡಿ ಎಷ್ಟು ಚಂದ ಪೀಸ್ ಬಂದಿದೆ, ಸೂಪರ್.
ನೋಡಿ. ನೋಡಿ ಪೀಸ್ ಇದು ಡೈಮಂಡಲ್ಲೂ ಆಗ್ಬೋದು, ಸ್ಕ್ವೇರು ಆಗ್ಬೋದು.
ಓಕೆ
ಡೈಮಂಡ್ ಆದರೆ ಚಂದ ಕಾಣೋದು, ಸ್ವಲ್ಪ ದೊಡ್ಡ ದೊಡ್ಡ ಪೀಸು, ಇದು ಸ್ವಲ್ಪ ಸಣ್ಣದು ಪೀಸ್.
ನೋಡಿ ಪರ್ಫೆಕ್ಟ್ ಪೀಸಿಗೆ ಬರ್ತದೆ.
ನೋಡಿ, ನೀವು ಬೇಕಿದ್ರೆ ಇನ್ನೊಂದು ಅರ್ಧ ಲೋಟ ತುಪ್ಪ ಹಾಕ್ಕೊಳ್ಳಿ, ಮತ್ತೆ ಹಾಕೋದಲ್ಲ ಮಾಡುವಾಗಲೇ.
ಮೊದಲೇ ನೋಡಿ ಎಷ್ಟು ಚಂದ ಪೀಸ್ ಬಂದಿದೆ,
ಇನ್ನೊಂದು 2 ಮಿನಿಟ್ಸ್ ಜಾಸ್ತಿ ಕಾಯಿಸಿದ್ರೂ ಚೆನ್ನಾಗಿರ್ತದೆ, ಕೆಂಪಾಗ್ತದೆ.
ಕೆಂಪಾಗ್ತದೆ ಸ್ವಲ್ಪ, ಅಗತ್ಯ ಅಂತ ಇಲ್ಲ.
ಆದರೆ ಅಗತ್ಯ ಇಲ್ಲ, ಯಾಕೆಂದರೆ ಸ್ವಲ್ಪ ಹುಡಿ ಆದರೆ ಇದು ವೇಸ್ಟ್ ಅಲ್ಲ.
ಮತ್ತು ಬಿಸಿ ಇದೆ,
ಆಯ್ತಾಯ್ತು. ಹೇಗಾಗಿದೆ ಮೈಸೂರು? ಬಿಸಿ ಇದೆಯಾ? ಬಿಸಿ ಬಿಸಿ ಫ್ರೆಶ್ Mysur Pak ಅಲ್ವಾ, ತಿನ್ನಿ.
ಬಿಸಿ ಇದೆ.
ನಾನು ತಿಂತೇನೆ ಹೇಗಾದ್ರೆ.
ನಾನು ತಿಂತೀನಿ ಈಗಾಗಲೇ.
ಹಾಗಾದ್ರೆ ತಿಂದು ಹೇಳಿ ಹೇಗಾಗಿದೆ ಅಂತ.
ಸೈಡ್
ಹಾಗಾದ್ರೆ ತಿಂದು ಹೇಳಿ ಹೇಗಾಗಿದೆ ಈಗ? ಚೆನ್ನಾಗಿದೆ.
ಹೌದಾ?
ಹ್ಮ್
ಸೂಪರಾ?
ಅಮ್ಮನ ಕೊಡ, ಅಮ್ಮನಿಗೆ
ಹ್ಮ್ ಹ್ಮ್ ಹ್ಮ್.
ಒಂದು ಪೀಸ್ ಅಮ್ಮನಿಗೆ.
ನಂಗೆ ಸಿಗ್ಲೇ ಇಲ್ಲ ಮಾರಾಯರೆ. ಬಿಸಿ ಬಿಸಿ ಸೂಪರ್. ನಾನು ಬಿಸಿ ಬಿಸಿ ಫಸ್ಟು ನಂಗೆ ತಿನ್ನೋದು ಆಯ್ತಾ.
Thank you.
ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮೈಸೂರು ಪಾಕ್ ಮಾಡೋದು ಅಂತ. ಕೇವಲ 15 ಮಿನಿಟ್ಸಲ್ಲೇ ಮುಗಿಯುತ್ತೆ. Thank you so much for watching this video. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye bye, take care, love you.